ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಆಗಿರುವ ಧನುಷ್ಗೆ ಬಿಗ್ ಬಾಸ್ ಒಂದು ಟಾಸ್ಕ್ ನೀಡಿದ್ದರು. ಅದೇನಪ್ಪಾ ಅಂದ್ರೆ ಮನೆಯೊಳಗೆ ಇರುವ 11 ಸ್ಪರ್ಧಿಗಳಿಗೆ ಯಾರ್ಕಿಂಗ್ ನೀಡಬೇಕಿತ್ತು. ಇದು ಈ ವಾರದ ನಾಮಿನೇಷನ್ ಮೇಲೂ ಪರಿಣಾಮ ಬೀರಲಿದೆ ಎಂದು ಮೊದಲೇ ಬಿಗ್ ಬಾಸ್ ಎಚ್ಚರಿಸಿದ್ದರು. ಅದರಂತೆಯೇ ಧನುಷ್ ಒಬ್ಬೊಬ್ಬರಿಗೆ ಒಂದೊಂದು ಸ್ಥಾನವನ್ನು ನೀಡುತ್ತಾ ಹೋದರು. 11ನೇ ಸ್ಥಾನವನ್ನು ಮಾಳು ಅವರಿಗೆ ನೀಡಿದ್ದರೆ 1ನೇ ಸ್ಥಾನವನ್ನು ಕಾವ್ಯಾಗೆ ನೀಡಿದರು. ಗಿಲ್ಲಿಗೆ 2ನೇ ಸ್ಥಾನ ನೀಡಿದ್ದಾರೆ. ಯಾವಾಗ ಗಿಲ್ಲಿ ನಟನಿಗೆ 2ನೇ ಸ್ಥಾನ ಸಿಕ್ಕಿತೋ ಮಿಕ್ಕವರು ಇದರ ಬಗ್ಗೆ ಪ್ರಶ್ನೆ ಮಾಡಿದರು. ಗಿಲ್ಲಿ ನಟ ಏನೇನೋ ಕೆಲಸ ಮಾಡೋದಿಲ್ಲ, ಅವನಿಗ್ಯಾಕೆ 2ನೇ ಸ್ಥಾನ ಅಂತ ಕೂಗಾಡಿದ್ದರು. ಈ ವೇಳೆ ರಕ್ಷಿತಾ ಶೆಟ್ಟಿ ಒಂದು ಗಂಭೀರ ಆರೋಪ ಮಾಡಿದರು. ಇದು ಅಶ್ವಿನಿ ಗೌಡಗೆ ಸಿಟ್ಟು ಬರುವಂತೆ ಮಾಡಿತ್ತು. ಅಷ್ಟಕ್ಕೂ ಏನದು ಆರೋಪ, ಇದರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ಕೂಡಲೇ ಸ್ಯಾಂಡಲ್ವುಡ್ ಕತೆಗಳು ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನನಗೆ ಒಂದು ಡೌಟ್ ಇದೆ, ನೀವು 2ನೇ ಸ್ಥಾನದಲ್ಲಿ ಗಿಲ್ಲಿಯನ್ನು ನಿಲ್ಲಿಸಿದ್ದೀರಿ ಅಲ್ವಾ? ಯಾಕೆ ಅಲ್ಲಿ ನಿಲ್ಲಿಸಿದ್ರಿ ಅಂದ್ರೆ ಗಿಲ್ಲಿಯನ್ನು ಜನರು ಇಷ್ಟಪಡುತ್ತಾರೆ, ಅವರು ಜನಪ್ರಿಯರಾಗಿದ್ದಾರೆ ಎಂದು ನೀವು ಅವರನ್ನು 2ನೇ ಸ್ಥಾನದಲ್ಲಿ ನಿಲ್ಲಿಸಿದ್ದೀರಿ. ಆ ಮೂಲಕ ನೀವು ಸೇಫ್ ಆಟ ಆಡುತ್ತಿದ್ದೀರಿ ಅಂತ ನನಗೆ ಅನಿಸುತ್ತಿದೆ ಎಂದು ಧನುಷ್ಗೆ ರಕ್ಷಿತಾ ಶೆಟ್ಟಿ ಕೌಂಟರ್ ಕೊಟ್ಟರು. ಇದು ಅಶ್ವಿನಿ ಗೌಡ ಅವರ ಕೋಪಕ್ಕೆ ಕಾರಣವಾಯಿತು. ಗಿಲ್ಲಿ ಜನಪ್ರಿಯರಾಗಿದ್ದಾರೆ ಎಂದು ನಿನಗೆ ಇಲ್ಲಿ ದಿನ ಟಿವಿ ಹಾಕಿ ತೋರಿಸ್ತಾ ಇದ್ದಾರಾ, ನ್ಯೂಸ್ ಪೇಪರ್ ಅಲ್ಲಿ ಹೇಳ್ತಾ ಇದ್ದಾರಾ, ಮತ್ತೆ ಯಾಕೆ ಅಂತ ಸ್ಟೇಟ್ಮೆಂಟ್ ನ ಕೊಡ್ತೀಯಾ ಎಂದು ರಕ್ಷಿತಾಗೆ ಗರಂ ಆಗಿಯೇ ಕೇಳಿದರು ಅಶ್ವಿನಿ ಗೌಡ. ಅದಕ್ಕೆ ಪ್ರತಿಕ್ರಿಯಿಸಿದ ರಕ್ಷಿತಾ, ನಾನು ಆ ರೀತಿ ಹೇಳಲಿಲ್ಲ, ನನಗೆ ಅದು ಫೀಲ್ ಆಯ್ತು ಅಷ್ಟೇ. ಅಂದರೆ ಗಿಲ್ಲಿಗೆ ಜನಪ್ರಿಯತೆ ಇದೆ, ಅವನಿಗೆ ಸಪೋರ್ಟ್ ಮಾಡಿದ್ದಾರೆ, ನನಗೂ ಜನರು ಸಪೋರ್ಟ್ ಮಾಡ್ತಾರೆ ಎಂಬ ಫೀಲಿಂಗ್ ಧನುಷ್ಗೆ ಇದೆ ಎಂದು ನಾನು ಹೇಳಿದ್ದು ಅಂತ ಸಮಾಜಶೀಯ ಮಾಡಿಕೊಂಡಿದ್ದಾರೆ ರಕ್ಷಿತಾ ಅವರು. ಹೌದು, ಬಿಗ್ ಬಾಸ್ ಮನೆಯೊಳಗೆ ಈ ಬಗ್ಗೆ ಎಷ್ಟೇ ಚರ್ಚೆ ಆಗಲಿ, ಆದರೆ ಹೊರಗಡೆ ಗಿಲ್ಲಿ ನಟನಿಗೆ ಭಾರಿ ಜನಪ್ರಿಯತೆ ಇರುವುದಂತೂ ಪಕ್ಕ. ಈ ಬಾರಿಯೂ ಬಿಗ್ ಬಾಸ್ ಶೋನಲ್ಲಿ ಒಂದು ಶುದ್ಧ ಮನರಂಜನೆ ನೀಡುವಲ್ಲಿ ಗಿಲ್ಲಿ ಯಶಸ್ಸು ಸಾಧಿಸಿದ್ದಾರೆ. ಅದರಿಂದಾಗಿಯೇ ನಾವು ಬಿಗ್ ಬಾಸ್ ನೋಡ್ತಾ ಇರೋದು ಎಂದು ಮಾತುಗಳನ್ನು ವೀಕ್ಷಕರು ಹೇಳುತ್ತಿದ್ದಾರೆ. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಳಿಗಾಗಿ ಹಾಗೂ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಸ್ಯಾಂಡಲ್ವುಡ್ ಕತೆಗಳು ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.